ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. aasare ಟಿವಿಯ ವೀಕ್ಷಕರಾಗಿರುವಂಥ ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರಿಗೆ, ದೇವಜನರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ಕ್ರಿಸ್ಮಸ್ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಲೋಕದಾದ್ಯಂತ ಕ್ರಿಸ್ಮಸ್ ಹಬ್ಬವನ್ನು ಸಂಭ್ರಮದಿಂದ, ಸಡಗರದಿಂದ ಆಚರಿಸುವಂಥ ಈ ಒಂದು ಸೀಸನ್ನಲ್ಲಿ ಕ್ರಿಸ್ಮಸ್ ಕುರಿತಾಗಿರುವಂಥ ದೇವರ ವಾಕ್ಯವನ್ನು ಧ್ಯಾನಿಸುವುದು ಬಹಳ ಉತ್ತಮವಾಗಿರುತ್ತದೆ. ಮತ್ತು ಕ್ರಿಸ್ಮಸ್ ಈ ಒಂದು ಸೀಸನನ್ನು ಅರ್ಥಗರ್ಭಿತವನ್ನಾಗಿ ಮಾಡಲಿಕ್ಕೆ ಕ್ರಿಸ್ಮಸ್ ಸಂದೇಶದ ಮೂಲಕ ಸಾಧ್ಯವಾಗ್ತದೆ. ಹಾಗಾಗಿ ಕ್ರಿಸ್ಮಸ್ಸಿನ ಪ್ರಾಧಾನ್ಯತೆ ಅಥವಾ ಕ್ರಿಸ್ಮಸ್ಸಿನ ಅರ್ಥ, ನಿಜವಾಗಿ ಕ್ರಿಸ್ಮಸ್ ಏನು, ಯಾಕೆ ಯೇಸು ಸ್ವಾಮಿ ಲೋಕಕ್ಕೆ ಬಂದರು, ಇದನ್ನು ದೇವರ ವಾಕ್ಯದಿಂದ ಧ್ಯಾನಿಸುವಂಥವರಾಗಿರೋಣ. ನಾವು ಸತ್ಯವೇದದ ಪುಟಗಳನ್ನು ಮತ್ತಾಯನ ಸುವಾರ್ತೆ ಅದರ ಎರಡನೇ ಅಧ್ಯಾಯದ ಒಂದು ಮತ್ತು ಎರಡನೇ ವಾಕ್ಯದ ಕಡೆಗೆ ತಿರುಗಿಸಿಕೊಳ್ಳುವಂಥವರಾಗಿರೋಣ. ಅರಸನಾದ ಹೆರೋದನ ದಿನಗಳಲ್ಲಿ ಯೂದಾಯ ಸೀಮೆಯ ಬೇತ್ಲೆಹೇಮ್ ಎಂಬ ಊರಲ್ಲಿ ಯೇಸು ಹುಟ್ಟಿದಾಗ ಮೂಡಣ ದೇಶದ ಜೋಯಿಸರು Jerusalem ಇಗೆ ಬಂದು, ಯಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ? ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡ ಬೀಳುವುದಕ್ಕೆ ಬಂದೆವು ಅಂದರು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡ್ತೇವೆ, ಯೇಸು ಹುಟ್ಟಿದ್ದು ಇದೊಂದು ಪೌರಾಣಿಕ ಕಥೆಯಾಗಿರದೆ ಇದೊಂದು ಐತಿಹಾಸಿಕ ಘಟನೆ ಎಂಬುದನ್ನು ನೋಡಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ರೋಮನ್ನರು ಆಳ್ವಿಕೆ ಮಾಡುವಂಥ ಕಾಲದಲ್ಲಿ ಅಥವಾ ರೋಮನ್ ಸಾಮ್ರಾಜ್ಯದ ಕಾಲದಲ್ಲಿ, ಇದು ಐತಿಹಾಸಿಕ ವಿಚಾರ. ಹೆರೋದ ಯೂದಾಯ ಪ್ರಾಂತವನ್ನು, ಯೂದಾಯ ಸೀಮೆಯನ್ನು ಅಥವಾ ಜೂಡಿಯಾ ಪ್ರಾವಿನ್ಸ್ ಅನ್ನು ಸಾಮಂತರಾಜನಾಗಿ ಆಳ್ತಾ ಇದ್ದ ಕಾಲದಲ್ಲಿ, ಇದು ಕೂಡ ಐತಿಹಾಸಿಕ ವಿಷಯವೇ, ಇದು ಯಾವುದೇ ಕಥೆಯಲ್ಲ. ಯೇಸು ಸ್ವಾಮಿ ಬೇತ್ಲೆಹೇಮಿನಲ್ಲಿ ಹುಟ್ಟಿದರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ಇನ್ನು ಯೇಸು ಸ್ವಾಮಿ ಹುಟ್ಟಿದಂಥ ಸಮಯದಲ್ಲಿ ಅಥವಾ ಹುಟ್ಟಿದ ಕಾಲದಲ್ಲಿ ಯಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ ಎಂಬುದಾಗಿ ಮೂಡಣ ದೇಶಗಳ ಜೋಯಿಸರು Jerusalem ಇಗೆ ಹುಡುಕಿಕೊಂಡು ಬರ್ತಾ ಇದ್ದಾರೆ.
ಮೂಡಣ ದೇಶದ ಅಥವಾ ಮೂಡಣ ದೇಶಗಳ ಮೂಡಣ ದೇಶದ ಜೋಯಿಸರು. ನೋಡಿ, ಹುಟ್ಟಿದ್ದು ಯೇಸು ಸ್ವಾಮಿ ಬೇತ್ಲೆಹೇಮಿನಲ್ಲಿ, Jerusalem ಇನಿಂದ ಕೆಲವೇ ಕಿಲೋಮೀಟರ್ಗಳ ದೂರದಲ್ಲಿ ಇರುವಂಥ ಒಂದು ಸ್ಥಳ. ಮೂಡಣ ದೇಶಗಳಿಂದ ಜೋಯಿಸರು Jerusalem ಇಗೆ ಬರ್ತಾ ಇದ್ದಾರೆ, ನಕ್ಷತ್ರವನ್ನು ನೋಡಿಕೊಂಡು ಬರ್ತಾ ಇದ್ದಾರೆ. ಅದು ಮುಂದಿನ ಭಾಗದಲ್ಲಿ ಅದನ್ನು ನಮಗೆ ಎರಡನೇ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಯಿತು. ಆತನನ್ನು ಸೂಚಿಸುವ ನಕ್ಷತ್ರವನ್ನು ಕಂಡು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡ ಬೀಳುವುದಕ್ಕೆ ಬಂದೆವು. ನೋಡಿ, ಆ ಕಾಲದಲ್ಲಿ ಲೋಕದಾದ್ಯಂತ ರಾಜರುಗಳೇ ಆಡಳಿತ ಮಾಡ್ತಾಯಿದ್ರು. ರಾಜರುಗಳೇ ಲೋಕದ ಎಲ್ಲ ಭಾಗಗಳ, ನಮ್ಮ ಭಾರತವನ್ನು ಕೂಡ, ಚೈನಾ ದೇಶವನ್ನು ಕೂಡ, ಅಥವಾ ಈಜಿಪ್ಟನ್ನು, ರೋಮನ್ನು, ಅಥವಾ ಮಿಡ್ಲ್ ಈಸ್ಟನ್ನು ಎಲ್ಲ ಭಾಗಗಳನ್ನು ಆ ಕಾಲದಲ್ಲಿ ಆಡಳಿತ ಮಾಡ್ತಾ ಇದ್ದಂಥವರು ರಾಜರುಗಳೇ. ಕೆಲವು ಚಿಕ್ಕ ರಾಜ್ಯಗಳಾಗಿತ್ತು, ಕೆಲವು ದೊಡ್ಡ ರಾಜ್ಯಗಳಾಗಿತ್ತು. ಸ್ವಂತ ದೇಶಕ್ಕೆ ಒಬ್ಬ ರಾಜಕುಮಾರ ಹುಟ್ಟಿದರೆ ಗೌರವವನ್ನು ಸೂಚಿಸುವುದಕ್ಕೆ ಕಾಣಿಕೆಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ರೇನೋ. ಆದರೆ ಮೂಡಣ ದೇಶಗಳವರು Jerusalem ಇನಲ್ಲಿ ಒಬ್ಬ ರಾಜ ಹುಟ್ಟಿದ್ದಾನೆ, ಆತನನ್ನು ಸೂಚಿಸುವ ನಕ್ಷತ್ರವನ್ನು ಮೂಡಣ ದೇಶದಲ್ಲಿ ಕಂಡು ಆ ನಕ್ಷತ್ರ ಅವರಿಗೆ ಮಾರ್ಗ ನಡೆಸಿದ ಹಾಗೆ ಅವರು Jerusalem ಇಗೆ ಬಂದಿದ್ದಾರೆ. Jerusalem ಇನಲ್ಲಿ ಇದ್ದಂಥ ಎಲ್ಲ ಜನರಿಗೆ ರಕ್ಷಕನು ಹುಟ್ಟಿದ್ದಾನೆ ಅಥವಾ ರಾಜನು ಹುಟ್ಟಿದ್ದಾನೆ, ರಾಜಾದಿ ರಾಜನು ಹುಟ್ಟಿದ್ದಾನೆ ಎಂಬುದು ತಿಳಿಸುವುದು ದೇವರ ಉದ್ದೇಶವಾಗಿತ್ತು. ಹೀಗೆ ಆ ಜೋಯಿಸರನ್ನು Jerusalem ಇಗೆ ಕರೆದುಕೊಂಡು ಬಂದಿದ್ದಾರೆ. ನಂತರ ಆ ಈ ಸುದ್ದಿಯನ್ನು ಕೇಳಿ ಸಂತೋಷ ಪಡತಕ್ಕಂಥ Jerusalem ಇನ ಜನ, ಯಾಕಂತ ಹೇಳಿದರೆ ಧರ್ಮಶಾಸ್ತ್ರದಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಬರೆಯಲಾಗಿತ್ತು, ಯೆಹೂದವನ್ನು, ಇಸ್ರಾಯೇಲನ್ನು, ಲೋಕವನ್ನು ಆಳತಕ್ಕಂಥವನು ಬೇತ್ಲೆಹೇಮಿನಲ್ಲಿ ಹುಟ್ಟಿ ಬರ್ತಾನೆ, ದಾವೀದನ ಕುಮಾರನು ಅನಿಸಿಕೊಳ್ಳುತ್ತಾನೆ, ಶಾಶ್ವತವಾಗಿ ಆಳುವವನಾಗಿದ್ದಾನೆ. ಇದೆಲ್ಲ ಪ್ರವಾದನೆಗಳಿತ್ತು. ಈ ಪ್ರವಾದನೆಗಳ ಒಂದು ನೆರವೇರುವಿಕೆಯನ್ನು ಎದುರು ನೋಡುವಂಥವರಾಗಿದ್ದರು ಬಹಳಷ್ಟು ಜನ ಯಹೂದ್ಯರು. ಆದರೆ ಈ Jerusalem ಇಗೆ ಜೋಯಿಸರು ಬಂದು ಈ ವಿಷಯವನ್ನು ತಿಳಿಸಿದಾಗ ಮೂರನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಇದನ್ನು ಕೇಳಿ ಯೆರು ಅರಸನಾದ ಹೆರೋದನು ಅವನ ಕೂಡ Jerusalem ಇನಲ್ಲಿ ಯೆರೂಸಲೇಮಿನವರೆಲ್ಲರೂ ಕಳವಳಪಟ್ಟರು. ನೋಡಿ, ಇದನ್ನು ಕೇಳಿ ಸಂತೋಷ ಪಡಬೇಕಾದಂಥವರು ಕಳವಳಪಟ್ಟರು ಎಂಬುದಾಗಿ. ಯಾಕಂದರೆ ಅವರಿಗೆ ಗೊತ್ತು, ಮೆಸ್ಸಿಯನು ಆಡಳಿತ ಮಾಡುವವನು, ರಾಜ್ಯಾಧಿಕಾರ ವಹಿಸಿಕೊಂಡು ರಾಜಾದಿರಾಜನಾಗಿ ಆಳುವವನು. ಇವರಿಗೆ ಇವರು ಯಾವ ರೀತಿ ವಿಚಾರ ಮಾಡ್ತಾ ಇದ್ದಾರೆ, ಇವರು ತಮ್ಮ ಅಧಿಕಾರ ನಷ್ಟವಾಗ್ತದೆ, ದೇವರಿಗೆ ಅಧೀನರಾಗಬೇಕಾಗ್ತದಲ್ಲ ಎಂಬ ಕಾರಣಕ್ಕೆ ಅವರು ಏನು ಮಾಡ್ತಾ ಇದ್ದಾರೆ, ಕಳವಳಪಟ್ಟರು ಎಂಬುದಾಗಿ. ಏನೇ ಇರಲಿ, ಈ ನಕ್ಷತ್ರವನ್ನು ನೋಡಿಕೊಂಡು ಬಂದಂಥ ಈ ರಾಜರುಗಳು ತಮ್ಮ ದೇಶದಿಂದ ಈ ಪ್ರಕಾರವಾಗಿ ಹೇಳ್ತಾರೆ, ಭಾರತ, ಪಾಕಿಸ್ತಾನ ಅಥವಾ ಅಫ್ಘಾನಿಸ್ತಾನ, ಹಾಗೆ ಇರಾನಿನ ಉತ್ತರ ಭಾಗ, ಈ ಎಲ್ಲ ಭಾಗಗಳ ಅನೇಕರು ಅಲ್ಲಿಗೆ ಹೋಗಿದ್ದಾರೆ ಎಂಬುದಾಗಿ. ಪಾರಂಪರ್ಯವಾಗಿ ಮೂರು ಜನ ಎಂಬುದಾಗಿ ನಂಬ್ತಾ ಇದ್ದಾರೆ. ಆದರೆ ಮೂರು ಕಾಣಿಕೆಗಳಿತ್ತು, ಜನ ಅನೇಕರಿದ್ದರು ಎಂಬುದಾಗಿ ಸತ್ಯವೇದ ಪಂಡಿತರುಗಳು, ಐತಿಹಾಸಿಕ ಅಥವಾ ಇತಿಹಾಸಕಾರರು ಹೇಳುವವರಾಗಿದ್ದಾರೆ. ಕಾಣಿಕೆ ಮಾತ್ರ ಮೂರು: ಚಿನ್ನ, ಧೂಪ, ರಕ್ತಬೋಳ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಹೀಗೆ ಲೋಕರಕ್ಷಕನಾಗಿ ಕೇವಲ ರಾಜನಾಗಿರುವುದಕ್ಕೆ ಮಾತ್ರವಲ್ಲ, ಆರಾಧನೆಯನ್ನು ಹೊಂದಿಕೊಳ್ಳುವುದಕ್ಕೆ ಯೋಗ್ಯನಾದ, ನೋಡಿ, ಅವರು ಬಂದು ಅಡ್ಡ ಬಿದ್ದರು ಎಂಬುದಾಗಿ. ಲೋಕಕ್ಕೆಲ್ಲ ರಾಜನಾಗಿ ಆಳತಕ್ಕಂಥ ದೇವರು, ತಂದೆಯಾದ ದೇವರು ಕಳಿಸಿದ ಮೆಸ್ಸಿಯನು ಸರಿಯಾದ ಸಮಯದಲ್ಲಿ ಸ್ತ್ರೀಯ ಮೂಲಕ ಹುಟ್ಟಿದವನಾಗಿ ಭೂಮಧ್ಯದಲ್ಲಿ ಜನಿಸಿದನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನೋಡಿ, ಯೆಹೆಜ್ಕೇಲನ ಪ್ರವಾದನ ಗ್ರಂಥ ಐದನೇ ಅಧ್ಯಾಯ ಐದನೇ ವಾಕ್ಯ, ಮೂವತ್ತೆಂಟನೇ ಅಧ್ಯಾಯ ಹನ್ನೆರಡನೇ ವಾಕ್ಯಗಳು ನೋಡ್ತೇವೆ. Jerusalem ಅಥವಾ ಇಸ್ರಾಯೇಲ್ ಭೂಮಧ್ಯ ಪ್ರದೇಶ ಅಥವಾ ಭೂಮಿಯ ಮಧ್ಯ ಭಾಗ, ಭೂಮಿಯ ಒಂದು ನಕಾಶೆಯನ್ನು ಹಿಡಿದುಕೊಂಡು ಹೇಳುವುದಾದರೆ ಅದರ ಕೇಂದ್ರ ಬಿಂದು ಎಂಬಂಥ ಸ್ಥಳ ಇಸ್ರಾಯೇಲ್ ಅಥವಾ Jerusalem ಎಂಬುದಾಗಿ ನಾವು ನೋಡ್ತೇವೆ. ಭೂಮಿಯ ಮಧ್ಯಭಾಗದಲ್ಲಿ ಯೇಸು ಸ್ವಾಮಿ ಭೂಲೋಕದ ರಕ್ಷಕನಾಗಿ ಹುಟ್ಟಿ ಬಂದರು. ಅವರು ಭೂಮಿಯ ಯಾವುದೇ ಒಂದು ಮೂಲೆಯಲ್ಲಿ ಹುಟ್ಟಿ ಬರದೆ ಭೂಮಿಯ ಮಧ್ಯಭಾಗದಲ್ಲಿ ಅಥವಾ ಈ ಜನವಾಸವಿರುವಂಥ ಭೂಮಿಯ ಈ ಒಂದು ಭೂಮಿಯ ನಕಾಶೆಯನ್ನು ನಾವು ಹಿಡಿದುಕೊಂಡು ಲೆಕ್ಕಾಚಾರ ಮಾಡಿದರೆ ಭೂಮಿಯ ಒಂದು ಮಧ್ಯಭಾಗವಾಗಿ ಆ ಪ್ರದೇಶವನ್ನು ಗುರುತಿಸಲಿಕ್ಕೆ ಆಗ್ತದೆ. ಅದನ್ನು ಈ ದಿನಗಳಲ್ಲಿ ಈ ಭೂಮಿಯ ಬಗ್ಗೆ ಸ್ಟಡಿ ಮಾಡುವಂಥವರು ಕಂಡುಹಿಡಿದಿದ್ದಾರೆ. ಆದರೆ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಯೆಹೆಜ್ಕೇಲ ಪ್ರವಾದಿಯ ಮೂಲಕವಾಗಿ ಪವಿತ್ರಾತ್ಮ ಇದನ್ನು ತಿಳಿಸಿರು, ಭೂ ಮಧ್ಯದಲ್ಲಿ, ಭೂಮಿಯ ಮಧ್ಯಭಾಗದಲ್ಲಿ ಎಂಬುದಾಗಿ. ದೇವರಿಗೆ ಸ್ತೋತ್ರ ಉಂಟಾಗಲಿ. ನೋಡಿ, ಆ ರಾತ್ರಿ ಯೇಸು ಹುಟ್ಟಿದಂಥ ರಾತ್ರಿಯಲ್ಲಿ ಕುರುಬರು ಹೊಲದಲ್ಲಿ ಕುರಿಗಳನ್ನು ಮೇಯಿಸ್ತಾ ಇದ್ದಾರೆ. ಅಲ್ಲಿ ದೇವದೂತರು ದರ್ಶನ ಕೊಟ್ಟು ಅವರೊಂದಿಗೆ ಮಾತನಾಡ್ತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಲೂಕನ ಸುವಾರ್ತೆ ಎರಡನೇ ಅಧ್ಯಾಯದಲ್ಲಿ ಅದರ ಎಂಟರಿಂದ, ಆ ಸೀಮೆಯಲ್ಲಿ ಕುರುಬರು ಹೊಲದಲ್ಲಿದ್ದುಕೊಂಡು ರಾತ್ರಿಯಲ್ಲಿ ತಮ್ಮ ಕುರಿ ಹಿಂಡನ್ನು ಕಾಯುತ್ತಿರಲಾಗಿ ಕರ್ತನ ದೂತನೊಬ್ಬನು ಬಂದು ಅವರ ಎದುರಿನಲ್ಲಿ ನಿಂತನು. ಕರ್ತನ ಪ್ರಭೆಯು ಆತನ ಅವರ ಸುತ್ತಲೂ ಪ್ರಕಾಶಿಸಿತು. ಅವರು ಬಹಳವಾಗಿ ಹೆದರಿದರು. ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಎದ್ದಿ ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ಅಲ್ಲಿ ನಾವು ನೋಡ್ತೇವೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಲ್ಲಿ, ಅಂದರೆ ಬೇತ್ಲೆಹೇಮಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ಜನರಿಗೆಲ್ಲ ಮಹಾ ಸಂತೋಷ, ಲೋಕದ ಎಲ್ಲ ಜನರಿಗೆ ಮಹಾ ಸಂತೋಷವನ್ನು ಉಂಟು ಮಾಡುವ ವಾರ್ತೆಯಾಗಿತ್ತು ಹೌದು ಕ್ರಿಸ್ತನು ಹುಟ್ಟಿರುವಂಥ ವಾರ್ತೆ. ಭಯದಲ್ಲಿರುವಂಥ, ದುಃಖದಲ್ಲಿರುವಂಥ, ನೋವಿನಲ್ಲಿರುವಂಥ, ನಿರಾಶೆಯಲ್ಲಿರುವಂಥ, ರೋಗದಲ್ಲಿರುವಂಥ, ಪಾಪದಲ್ಲಿ ಸಿಕ್ಕಿ ಹಾಕಿಕೊಂಡಿರುವ, ಕತ್ತಲೆಯಲ್ಲಿರುವ, ಕಾರ್ಗತ್ತಲೆಯಲ್ಲಿರುವ ಸಕಲ ಜನರಿಗೆ ಮಹಾ ಸಂತೋಷವನ್ನುಂಟು ಮಾಡುವ ವಾರ್ತೆ ಭೂಮಿಯ ಮಧ್ಯಭಾಗದಲ್ಲಿ ಮೆಸ್ಸಿಯನು ಹುಟ್ಟಿದ್ದು ಅಥವಾ ಕ್ರಿಸ್ತನು ಹುಟ್ಟಿದ್ದು ಎಂಬುದಾಗಿ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ಈ ಜೋಯಿಸರು ಆತನನ್ನು ಹುಡುಕಿಕೊಂಡು ಬಂದಿದ್ದಾರೆ. ಯಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ? ಆತ ಯಹೂದ್ಯರ ಅರಸನಾಗಿ ಮಾತ್ರ ಹುಟ್ಟಲಿಲ್ಲ, ಲೋಕಕ್ಕೆಲ್ಲ ಅರಸನಾಗಿ ಹುಟ್ಟಿದ್ದಾನೆ. ಆದರೆ ಹುಟ್ಟಿದ್ದು ಯಹೂದ ದೇಶದಲ್ಲಿ. ಹಾಗಾಗಿ ಯಹೂದ್ಯರ ಅರಸನು, ಪ್ರವಾದನೆ ಇತ್ತು ಯಹೂದ್ಯರ ಅರಸನು. ಈಗ ನಾವು ನೋಡ್ತೇವೆ, ಅವ್ರನ್ನ ಶಿಲುಬೆಗೆ ಹಾಕಿದ ಮೇಲೆ ಅಲ್ಲಿ ಕೂಡ ನಾವು ನೋಡ್ತೇವೆ, ಯೋಹಾನ್ನ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ ಈತನು ನಜರೇತಿನ ಯೇಸು ಯಹೂದ್ಯರ ಅರಸನು ಎಂಬುದಾಗಿ ಆ ಶಿಲುಬೆ ಮೇಲೆ ಒಂದು ಆತನ ಹೆಸರನ್ನು ಸೂಚಿಸುವಂಥ ಒಂದು ಪಟ್ಟಿಯನ್ನು ಅಥವಾ ಒಂದು ನೋಟನ್ನು ಬರೆದಿಟ್ಟಿದ್ರು. ನಜರೇತಿನ ಯೇಸು ಯಹೂದ್ಯರ ಅರಸನು ಎಂಬುದಾಗಿ. ಹುಟ್ಟಿದ್ದು ಅರಸನಾಗಿ, ಸತ್ತಿದ್ದು ಅರಸನಾಗಿ, ಆದರೆ ಮರಣವನ್ನು ಜಯಿಸಿ ಎದ್ದು ಬಂದಂಥ ಕರ್ತನಾಗಿರುವ ಯೇಸು ಸ್ವಾಮಿ ರಾಜಾದಿರಾಜನಾಗಿ ಮರಳಿ ಬರುವವನಾಗಿದ್ದಾನೆ. ಇವತ್ತು ಲೋಕಕ್ಕೆಲ್ಲ ಮಹಾ ಸಂತೋಷದ ಸಂಗತಿ, ಯೇಸು ಅವು ರಾಜಾದಿ ರಾಜನಾಗಿ ಮರಳಿ ಬರುವವನಾಗಿದ್ದಾನೆ. ಈಗ ದೊಡ್ಡ ಸಂತೋಷದ ಸಂಗತಿ, ಯೇಸು ನಮಗಾಗಿ ಎರಡು ಸಾವಿರ ವರ್ಷಗಳ ಹಿಂದೆ ಹುಟ್ಟಿದರು, ನಮಗಾಗಿ ಶಿಲುಬೆ ಮೇಲೆ ಸತ್ತರು, ನಮಗಾಗಿ ಮರಣವನ್ನು ಜಯಿಸಿ ಎದ್ದು ಬಂದರು, ಅವರು ಜೀವಂತ ಇದ್ದಾರೆ ಎಂಬುದಾಗಿ. ಹಾಗಾದರೆ ಯೇಸು ಯಾವೆಲ್ಲ ಕಾರಣಕ್ಕಾಗಿ ಬಂದರು ಎಂಬಂಥದನ್ನು ನಾವು ಸ್ವಲ್ಪ ಸಮಯದಲ್ಲಿ ನಾವು ಚುಟುಕಾಗಿ ಧ್ಯಾನಿಸಿಕೊಳ್ಳಿಕ್ಕೆ ಹೋಗುವಂಥವರಾಗಿರೋಣ. ನಾವು ನೋಡಿದ್ದೇವೆ ರಾಜನಾಗಿ ಬಂದರು, ನಾವು ನೋಡಿದ್ದೇವೆ ಮೆಸ್ಸಿಯನಾಗಿ ಸಂತೋಷವನ್ನು ಲೋಕಕ್ಕೆಲ್ಲ ಶುಭ ಸಮಾಚಾರವನ್ನು ಸಾರುವವರಾಗಿ ಬಂದರು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಗಾದರೆ ಯೇಸು ಯಾವೆಲ್ಲ ಕಾರಣಕ್ಕೆ ಬಂದರು ಎಂಬಂಥದ್ದನ್ನು ಚುಟುಕಾಗಿ ನಾವು ನೋಡಿಕೊಳ್ಳುವಂಥವರಾಗಿರೋಣ. ಮತ್ತಾಯನ ಸುವಾರ್ತೆ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಯ ವಚನಗಳನ್ನಾಗಲಿ ತೆಗೆದು ಹಾಕುವುದಕ್ಕೆ ನಾನು ಬಂದೆನೆಂದು ನೆನೆಸಬೇಡಿರಿ, ತೆಗೆದು ಹಾಕುವುದಕ್ಕೆ ಬಂದಿಲ್ಲ, ನೆರವೇರಿಸುವುದಕ್ಕೆ ಬಂದಿದ್ದೇನೆ. ಚುಟುಕಾಗಿ ಈ ಒಂದು ಭಾಗವನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಳೆಯ ಒಡಂಬಡಿಕೆಯಲ್ಲಿ Messiah ನ ಬರೋಣದ ಕುರಿತಾಗಿ ಅಥವಾ ಕ್ರಿಸ್ತನ ಬರೋಣದ ಕುರಿತಾಗಿ ಪ್ರವಾದನೆಗಳಿತ್ತು. ಆ ಪ್ರವಾದನೆಗಳನ್ನು ನೆರವೇರಿಸುವುದಕ್ಕಾಗಿ, ಅದನ್ನು ತೆಗೆದು ಹಾಕುವುದಕ್ಕೆ ಬರಲಿಲ್ಲ, ಅದನ್ನು ನೆರವೇರಿಸುವುದಕ್ಕೆ Messiah ನು ಲೋಕಕ್ಕೆ ಬಂದನು ಎಂಬುದಾಗಿ ವಾಕ್ಯದಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಾವು ಲೂಕನ ಸುವಾರ್ತೆ ಅದರ ಹನ್ನೆರಡನೇ ಅಧ್ಯಾಯ ಐವತ್ತೊಂದನೆಯ ವಾಕ್ಯವನ್ನು ಓದುವಂಥ ಸಮಯದಲ್ಲಿ ಈ ಪ್ರಕಾರವಾಗಿ ನಾವು ನೋಡ್ತೇವೆ, ಭೂಲೋಕದಲ್ಲಿ ಸಮಾಧಾನವನ್ನು ಉಂಟು ಮಾಡುವುದಕ್ಕೆ ಬಂದೆನೆಂದು ಭಾವಿಸುತ್ತೀರೋ ಅದಕ್ಕೆ ಬರಲಿಲ್ಲ, ಭೇದವನ್ನು ಉಂಟು ಮಾಡುವುದಕ್ಕೆ ಬಂದೆನೆಂದು ನಿಮಗೆ ಹೇಳುತ್ತೇನೆ. ಹಾಗಾದರೆ ಲೋಕದಲ್ಲೆಲ್ಲ ಸಮಾಧಾನ ಉಂಟು ಮಾಡಲಿಕ್ಕೆ ಬರಲಿಲ್ಲ ಎಂಬುದಾಗಿ ಯೇಸುಸ್ವಾಮಿ ಹೇಳುತ್ತಿದ್ದಾರೆ. ಯಾರಿಗೆ ಸಮಾಧಾನ ಉಂಟಾಗ್ತದೆ? ಯೇಸುವನ್ನು ನಂಬುವವರಿಗೆ ಸಮಾಧಾನ ಉಂಟಾಗ್ತದೆ. ಯೇಸುಸ್ವಾಮಿ ಹೇಳಿದ್ದಾರೆ, ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದುವವರಾಗಿರಬೇಕೆಂದು ನಿಮಗೆ ಹೇಳುತ್ತಾ ಇದ್ದೇನೆ ಎಂಬುದಾಗಿ. ಹೌದು, ಯೇಸು ಸ್ವಾಮಿ ಯೋಹಾನನ ಸುವಾರ್ತೆಯಲ್ಲಿ ಹೇಳುವಂಥದ್ದನ್ನು ನೋಡಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಯೋಹಾನ ಸುವಾರ್ತೆ ಹದಿನಾರನೇ ಅಧ್ಯಾಯ ಮೂವತ್ತ್ಮೂರನೇ ವಾಕ್ಯ, ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳುತ್ತೇನೆ. ನೋಡಿ, ಯೇಸುವಿನಲ್ಲಿ ಇರುವವರಿಗೆ ಮನಃಶಾಂತಿ ಉಂಟು, ಸಮಾಧಾನ ಉಂಟು. ಯೇಸುವಲ್ಲಿ ಇರದೇ ಇರುವಂಥವರಿಗೆ ಸಮಾಧಾನವಿಲ್ಲ. ಈಗ ಅಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾಕೆ ಬಂದರು? ಭೇದವನ್ನು ಉಂಟು ಮಾಡುವುದಕ್ಕೆ. ಎಂತಹ ಭೇದವನ್ನು ಉಂಟು ಮಾಡುವುದಕ್ಕೆ ಬಂದಿದ್ದಾರೆ? ನಂಬುವವರು, ನಂಬದವರು, ರಕ್ಷಣೆ ಹೊಂದುವವರು, ರಕ್ಷಣೆ ಹೊಂದದವರು, ಮೋಕ್ಷ ಪಡೆದುಕೊಳ್ಳುವವರು, ಮೋಕ್ಷ ಪಡೆದುಕೊಳ್ಳುವ ಕೊಳ್ಳದವರು, ಅಥವಾ ಸುವಾರ್ತೆ ಸಾರಿದರೂ ನಂಬಿ ರಕ್ಷಣೆ ಹೊಂದ ಹೊಂದಿದವರು, ನಂಬಿ ರಕ್ಷಣೆ ಹೊಂದದವರ ಮಧ್ಯದಲ್ಲಿ ಒಂದು ಭೇದವನ್ನು ಉಂಟು ಮಾಡಲಿಕ್ಕೆ ಬಂದಿದ್ದಾರೆ ಎಂಬುದಾಗಿ. ಹೌದು, ಈ ಲೋಕದಲ್ಲಿ ನಾವು ನೋಡ್ತಾ ಇದ್ದೇವೆ, ಈಗ ಇರುವಂಥ ಮುಖ್ಯವಾದಂಥ ಒಂದು ವ್ಯತ್ಯಾಸ, ಯೇಸುವನ್ನು ನಂಬಿದವರು, ಯೇಸುವನ್ನು ನಂಬದವರು, ನಂಬದವರು ನಂಬಿದವರಿಗೆ ಹಿಂಸೆಯನ್ನು, ಉಪದ್ರವವನ್ನು ಕೊಡುವಂಥ ಒಂದು ಕಾಲಘಟ್ಟದಲ್ಲಿ ನಾವು ಈ ಲೋಕದಲ್ಲಿ ಇದ್ದೇವೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಗೆ ನಾವು ಇನ್ನು ಕೂಡ ವಾಕ್ಯಗಳನ್ನು ನೋಡುವಂಥ ಸಮಯದಲ್ಲಿ ಮತ್ತು ಆ ಮಾರ್ಕನ ಸುವಾರ್ತೆಗೆ ಬರುವಂಥ ಸಮಯದಲ್ಲಿ, ಮಾರ್ಕನ ಸುವಾರ್ತೆಯಲ್ಲಿ ನಾವು ಅದರ ಎರಡನೇ ಅಧ್ಯಾಯ ಅದರ ಹದಿನೇಳನೇ ವಾಕ್ಯದಲ್ಲಿ ನೋಡ್ತೇವೆ. ಯೇಸು ಇದನ್ನು ಹೇಳಿ, ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ಬೇಕು. ನಾನು ನೀತಿವಂತರನ್ನು ಕರೆಯೋದಕ್ಕೆ ಬಂದವನಲ್ಲ, ಪಾಪಿಗಳನ್ನು ಕರೆಯೋದಕ್ಕೆ ಬಂದವನು ಅಂದನು. ಹಾಗಾದರೆ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನೀತಿವಂತನಿಗೋಸ್ಕರ ನಾನು ಬರಲಿಲ್ಲ, ಪಾಪಿಗಳನ್ನು ಕರೆಯೋದಕ್ಕೆ ಬಂದಿದ್ದೇನೆ. ಹಾಗಾದರೆ ಯಾಕೆ ನೀತಿವಂತನಿಗೋಸ್ಕರ ಬರಲಿಲ್ಲ? ರೋಮ ಪತ್ರಿಕೆ ಅದರ ಮೂರನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ ನೋಡ್ತೇವೆ, ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ.
ಈ ಲೋಕದಲ್ಲಿ ನೀತಿವಂತರು ಇಲ್ಲ. ಹಾಗಾಗಿ ಯೇಸು ಸ್ವಾಮಿ ನೀತಿವಂತರನ್ನು ಕರೆಯೋದಕ್ಕೆ ಬರಲಿಲ್ಲ, ಪಾಪಿಗಳನ್ನು ಕರೆಯೋದಕ್ಕೆ. ಹೇಗೆ? ಹೌದು, ಅದೇ ರೋಮಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಓದುವಾಗ ಅಲ್ಲಿ ನಾವು ನೋಡ್ತೇವೆ, ಹೌದು, ಯೇಸು ಕ್ರಿಸ್ತನ ಮೂಲಕ ಪಾಪ ಪರಿಹಾರವನ್ನು ಹೊಂದಿಕೊಳ್ಳುವುದರ ಮೂಲಕವಾಗಿ ಉಚಿತವಾಗಿ ಅಥವಾ ದೇವರ ಕೃಪೆಯಿಂದ ನಾವೇನಾಗ್ತೇವೆ? ನೀತಿವಂತರು ಆಗುತ್ತೇವೆ. ಹಾಗಾದರೆ ಹೌದು, ನಮ್ಮನ್ನು ನೀತಿವಂತರನ್ನಾಗಿ ಮಾಡುವುದಕ್ಕೆ ಬಂದನು ಹೊರತು ನೀತಿವಂತರನ್ನು ಕರೆಯೋದಕ್ಕೆ ಬರಲಿಲ್ಲ. ಪಾಪಿಗಳನ್ನು ನೀತಿವಂತರನ್ನಾಗಿ ಮಾಡಿ ತನ್ನ ರಾಜ್ಯಕ್ಕೆ ಸೇರಿಸಿಕೊಳ್ಳುವುದಕ್ಕೆ ಯೇಸು ಬಂದನು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುವಂಥವರಾಗಿದ್ದೇವೆ. ಈಗ ಮಾರ್ಕನ ಸುವಾರ್ತೆ ಅದರ ಹತ್ತನೇ ಅಧ್ಯಾಯ ನಲವತ್ತೈದನೇ ವಾಕ್ಯಕ್ಕೆ ನಾವು ಬರುವಂಥ ಸಮಯದಲ್ಲಿ ನಾವು ಓದುವುದಕ್ಕೆ ಸಾಧ್ಯವಾಗ್ತದೆ. ನಲವತ್ತೈದನೇ ವಾಕ್ಯದಲ್ಲಿ, ಮನುಷ್ಯಕುಮಾರನು ಸಹ ಸೇವೆ ಮಾಡಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣವನ್ನು ಕೊಡುವುದಕ್ಕೂ ಬಂದನು. ಹಾಗಾದರೆ ಯೇಸು ಸ್ವಾಮಿ ಯಾಕೆ ಬರಲಿಲ್ಲ? ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ. ಅವರು ರಾಜಾದಿ ರಾಜ, ದೇವಾದಿ ದೇವ, ಸಕಲ ಸೃಷ್ಟಿಗಳ ಒಡೆಯ, ಸಕಲ ದೇವದೂತರಿಂದ ಸ್ತುತಿಸಲ್ಪಡುವಂಥವರು. ಆದರೆ ಯಾಕೆ ಭೂಮಿಗೆ ಬಂದರು? ತಮ್ಮನ್ನು ಬರಿದು ಮಾಡಿಕೊಂಡು, ಹೌದು, ಸಕಲವನ್ನು ಸೃಷ್ಟಿಸಿದಂಥ ದೇವರು ಈಗ ಮನುಷ್ಯನಿಗೆ ಸೇವೆ ಮಾಡಲಿಕ್ಕೆ ಬಂದರು. ಮತ್ತು ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಹೌದು, ಅನೇಕರಿಗೋಸ್ಕರ ಅನೇಕರನ್ನ ಪಾಪದಿಂದ ಸೈತಾನ ಕೈಯಿಂದ ಬಿಡಿಸುವುದಕ್ಕೆ ಅವರಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಬಂದರು ಎಂಬುದಾಗಿ. ನೋಡಿ, ಎಷ್ಟು ಸ್ಪಷ್ಟವಾಗಿ ಯಾಕೆ ಯೇಸು ಸ್ವಾಮಿ ಲೋಕಕ್ಕೆ ಬಂದರು ಎಂಬುದಾಗಿ ಅಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಈಗಾಗಲೇ ನಾವು ನೋಡಿದ್ದೇವೆ, ಧರ್ಮಶಾಸ್ತ್ರವನ್ನು ನೆರವೇರಿಸುವುದಕ್ಕೆ ಯೇಸು ಸ್ವಾಮಿ ಲೋಕಕ್ಕೆ ಬಂದರು ಎಂಬುದಾಗಿ ನಾವು ನೋಡಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಗೆ ಆ ಪ ಅನೇಕರಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಯೇಸು ಸ್ವಾಮಿ ಬಂದರು ಎಂಬುದಾಗಿ ನೋಡ್ತಾ ಇದ್ದೇವೆ. ಸೇವೆ ಮಾಡುವುದಕ್ಕೆ, ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೆ ಬಂದಿದ್ದಾರೆ ಎಂಬುದಾಗಿ. ಹೌದು, ನೀತಿವಂತರನ್ನಾಗಿ ಮಾಡುವುದಕ್ಕೆ ಯೇಸು ಸ್ವಾಮಿ ಬಂದಿದ್ದಾರೆ ಎಂಬುದಾಗಿ ಕೂಡ ನಾವು ನೋಡುವುದಕ್ಕೆ ಸಾಧ್ಯವಾಯಿತು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈಗ ಮುಂದಿನದಾಗಿ ನಾವು ಲೂಕನ ಸುವಾರ್ತೆ ಅದರ ನಾಲ್ಕನೇ ಅಧ್ಯಾಯ ಅದರ ಹದಿನೆಂಟು ಮತ್ತು ಹತ್ತೊಂಬತ್ತನೇ ವಾಕ್ಯಗಳಲ್ಲಿ ನಾವು ಓದುವಂಥ ಸಮಯದಲ್ಲಿ ಅಲ್ಲಿ ಈ ಪ್ರಕಾರವಾಗಿ ನೋಡ್ತೇವೆ. ಕರ್ತನ ಆತ್ಮವು ನನ್ನ ಮೇಲೆ ಇದೆ, ಆತನು ನನ್ನನ್ನು ಬಡವರಿಗೆ ಶುಭ ವರ್ತಮಾನವನ್ನು ಸಾರುವುದಕ್ಕೆ ಅಭಿಷೇಕಿಸಿದನು, ಸೆರೆಯವರಿಗೆ ಬಿಡುಗಡೆಯಾಗುವುದನ್ನು ಮತ್ತು ಕುರುಡರಿಗೆ ಕಣ್ಣು ಬರುವುದನ್ನು ಪ್ರಸಿದ್ಧಿಪಡಿಸುವುದಕ್ಕೂ ಮನ ಮುರಿದವರನ್ನು ಬಿಡಿಸಿ ಕಳಿಸುವುದಕ್ಕೂ ಕರ್ತನು ನೇಮಿಸಿರುವ ಶುಭ ವರ್ಷವನ್ನು ಪ್ರಚುರಪಡಿಸುವುದಕ್ಕೂ ಆತನು ನನ್ನನ್ನು ಕಳಿಸಿದ್ದಾನೆ. ಚುಟುಕಾಗಿ ಹೇಳಬೇಕು ಅಂದರೆ ಸುವಾರ್ತೆಯನ್ನು ಸಾರುವುದಕ್ಕೆ. ಯಾರಿಗೆಲ್ಲ ಸುವಾರ್ತೆಯನ್ನು ಸಾರುವುದಕ್ಕೆ? ಬಡವರಿಗೆ ಶುಭ ವರ್ತಮಾನ ಸಾರುವುದಕ್ಕೆ, ಇನ್ನು ಸೆರೆಯಲ್ಲಿರುವವರಿಗೆ ಬಿಡುಗಡೆ, ಸೈತಾನ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವವರಿಗೆ ಬಿಡುಗಡೆಯನ್ನು ಘೋಷಣೆ ಮಾಡಲಿಕ್ಕೆ, ಕುರುಡರ ಕಣ್ಣುಗಳನ್ನು ತೆರೆಯೋದಕ್ಕೆ, ಮನ ಮುರಿದು ಹೋಗಿರುವಂಥವರ ನ ಬಿಡಿಸಿ ವಾಸಿ ಮಾಡುವುದಕ್ಕೆ, ಕರ್ತನ ಒಂದು ಶುಭ ವರ್ಷ, ಕೃಪಾ ಕಾಲವನ್ನು ಸಾರುವುದಕ್ಕೆ ಯೇಸು ಸ್ವಾಮಿ, ಒಟ್ಟಾರೆ ಹೇಳಬೇಕು ಅಂದರೆ ಶುಭ ವರ್ತಮಾನವನ್ನು, ಸುವಾರ್ತೆಯನ್ನು ಸಾರುವುದಕ್ಕೆ. ಈ ಲೋಕದಲ್ಲಿ ನಮಗೆ ಕಾಣುವಂಥ ವಾರ್ತೆಗಳೆಲ್ಲ ಕೆಟ್ಟ ವಾರ್ತೆಗಳೇ, ಅಥವಾ ಬಹುತೇಕ ವಾರ್ತೆಗಳು ಹೌದು ಮನಸ್ಸಿಗೆ ನೆಮ್ಮದಿ ಕೊಡದಂಥ ವಾರ್ತೆಗಳಾಗಿದ್ದಾವೆ. ಆದರೆ ಈ ಸುವಾರ್ತೆ ನಮಗೆ ನಿಜವಾಗಿ ಸಂತೋಷ ಕೊಡುವಂಥ ವಾರ್ತೆಯಾಗಿದೆ. ಶುಭ ವರ್ತಮಾನವನ್ನು ಸಾರುವುದಕ್ಕೆ ಯೇಸು ಲೋಕಕ್ಕೆ ಬಂದರು ಎಂಬುದಾಗಿ ನಾವು ನೋಡುವುದಕ್ಕೆ ಸಾಧ್ಯವಾಗ್ತದೆ. ಈಗ ಲೂಕನ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಅದರ ಹತ್ತನೇ ವಾಕ್ಯವನ್ನು ಓದುವಾಗ, ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದನು. ಹಾಗಾದರೆ ಇಲ್ಲಿ ಜಕ್ಕಾಯನ ಒಂದು ಸ್ಟೋರಿಯನ್ನು ಹೇಳುತ್ತಾ ವಾಕ್ಯ ಹೇಳ್ತಾ ಇದೆ, ಮನುಷ್ಯಕುಮಾರ ಯಾಕೆ ಬಂದಿದ್ದಾರೆ? ಕೆಟ್ಟು ಹೋಗಿರುವುದನ್ನು. ನೋಡಿ, ಆ ಜಕ್ಕಾಯ ಕೆಟ್ಟು ಹೋಗಿದ್ದ, ಅಥವಾ ಲೋಕದ ಎಲ್ಲ ಜನರು ಕೆಟ್ಟು ಹೋಗಿದ್ದಾರೆ. ಈಗ ಕೆಟ್ಟು ಹೋಗಿರುವಂಥದ್ದನ್ನು ಹುಡುಕಿ ರಕ್ಷಿಸುವುದಕ್ಕೆ, ಆ ಮದ್ಯಪಾನ ಇರ್ಬೋದು, ವ್ಯಭಿಚಾರ ಇರ್ಬೋದು, ದೇವರನ್ನ ತಿಳಿಯದವರಾಗಿ, ಆ ದೇವರನ್ನ ತಿಳಿಯದವರಾಗಿ ಏನೆಲ್ಲ ರೀತಿಯಲ್ಲಿ ಪಾಪಗಳಲ್ಲಿ ತೊಡಗಿಸಿಕೊಂಡವರಾಗಿದ್ದಿರ್ಬೋದು, ಹೌದು ಕತ್ತಲೆಯಲ್ಲಿ ಕಾರ್ಗತ್ತಲೆಯಲ್ಲಿ ವಾಸ ಮಾಡುವಂಥವರಾಗಿದ್ದಿರ್ಬೋದು, ಅಂಥವ್ರನ್ನ ಹುಡುಕಿ ರಕ್ಷಿಸುವುದಕ್ಕೆ ಯೇಸು ಬಂದರು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುವಂಥವರಾಗಿದ್ದೇವೆ. ಯೋಹಾನನ ಸುವಾರ್ತೆ ಮೂರನೇ ಅಧ್ಯಾಯ ಅದರ ಹದಿನೇಳನೇ ವಾಕ್ಯಕ್ಕೆ ಬರುವಂಥ ಸಮಯದಲ್ಲಿ ನಾವು ನೋಡ್ತೇವೆ, ಹದಿನೇಳನೇ ವಾಕ್ಯದಲ್ಲಿ ನೋಡ್ತೇವೆ, ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನನ್ನು ಕಳುಹಿಸಿಕೊಟ್ಟನೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳುಹಿಸಲಿಲ್ಲ. ಹಾಗಾದರೆ ನೋಡ್ತಾ ಇದ್ದೇವೆ, ಲೋಕಕ್ಕೆ ರಕ್ಷಣೆ, ಮೋಕ್ಷ, ಮುಕ್ತಿಯನ್ನು ಸಾರುವುದಕ್ಕೆ, ಉಂಟು ಮಾಡುವುದಕ್ಕೆ, ರಕ್ಷಣೆ ಉಂಟು ಮಾಡುವುದಕ್ಕೆ, ಲೋಕದ ಜನರಿಗೆ ನರಕದಿಂದ, ನಾಶದಿಂದ, ನ್ಯಾಯ ತೀರ್ಪಿನಿಂದ ಬಿಡುಗಡೆ ಉಂಟು ಮಾಡುವುದಕ್ಕೆ, ರಕ್ಷಣೆ ಉಂಟು ಮಾಡುವುದಕ್ಕೆ ಯೇಸುವನ್ನು ತಂದೆಯಾದ ದೇವರು ಈ ಲೋಕಕ್ಕೆ ಕಳುಹಿಸಿಕೊಟ್ಟಿದ್ದಾರೆ ಎಂಬುದಾಗಿ ನೋಡುವುದಕ್ಕೆ ನಮಗೆ ಸಾಧ್ಯವಾಗ್ತದೆ. ಯೋಹಾನನ ಸುವಾರ್ತೆ ಆರನೇ ಅಧ್ಯಾಯ ಅದರ ಮೂವತ್ತೆಂಟರಿಂದ ನಲವತ್ತರವರೆಗಿನ ವಾಕ್ಯ ಓದುವಾಗ, ನನ್ನ ಚಿತ್ತದಂತೆ ನಡೆಯುವುದಕ್ಕಾಗಿ ನಾನು ಬಂದಿಲ್ಲ, ನನ್ನನ್ನು ಕಳುಹಿಸಿದಾತನ ಚಿತ್ತವನ್ನು ನೆರವೇರಿಸುವುದಕ್ಕೆ ಪರಲೋಕದಿಂದ ಬಂದೆನು. ನನ್ನನ್ನು ಕಳುಹಿಸಿದಾತನ ಚಿತ್ತವು ಏನೆಂದರೆ, ಆತನು ನನಗೆ ಕೊಟ್ಟವರಲ್ಲಿ ಒಬ್ಬನನ್ನು ನಾನು ಕೆಡಗೊಡಿಸದೆ ಅವನನ್ನು ಕಡೇ ದಿವಸದಲ್ಲಿ ಕಡೇ ದಿನದಲ್ಲಿ ಎಬ್ಬಿಸಬೇಕೆಂಬುದೇ. ಮಗನನ್ನು ನೋಡಿ ಆತನನ್ನು ನಂಬುವ ಪ್ರತಿಯೊಬ್ಬನಿಗೆ ನಿತ್ಯ ಜೀವವು ಸಿಕ್ಕಬೇಕೆಂಬುದೇ ನನ್ನ ತಂದೆಯ ಚಿತ್ತವಾಗಿದೆ ಮತ್ತು ನಾನು ಕಡೇ ದಿನದಲ್ಲಿ ಅವನನ್ನು ಎಬ್ಬಿಸುವೆನು ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡುವಂಥವರಾಗಿದ್ದೇವೆ, ತಂದೆಯ ಚಿತ್ತ. ಏನು ತಂದೆಯ ಚಿತ್ತ? ಎಲ್ಲರನ್ನ ರಕ್ಷಣೆಗೆ ನಡೆಸಬೇಕು. ಇನ್ನು ಎಲ್ಲರೂ ಏನಾಗಬೇಕು? ಯಾರು ಕೆಟ್ಟು ಹೋಗದೆ ಪ್ರತಿಯೊಬ್ಬರು ಕಡೆಯ ದಿನದಲ್ಲಿ ಅವರು ಎದ್ದು ಬರಬೇಕು, ಅಥವಾ ಕಡೆಯ ದಿನದಲ್ಲಿ ಎದ್ದು ದೇವರ ರಾಜ್ಯದಲ್ಲಿ ಇರಬೇಕು ಎಂಬುದು ತಂದೆಯಾದ ದೇವರ ಚಿತ್ತವಾಗಿದೆ. ಹಾಗಾಗಿ ಎಲ್ಲರನ್ನ ರಕ್ಷಿಸುವುದಕ್ಕಾಗಿ ತಂದೆಯಾದ ದೇವರು ನನ್ನನ್ನು ಕಳಿಸಿದ್ದಾರೆ ಎಂಬುದಾಗಿ ಯೇಸು ಸ್ವಾಮಿ ಹೌದು ದೇವರ ವಾಕ್ಯವನ್ನು ಹೇಳ್ತಾ ಇರುವಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರ. ಯೋಹಾನನ ಸುವಾರ್ತೆ ಹತ್ತನೇ ಅಧ್ಯಾಯ ಅದರ ಹತ್ತನೇ ವಾಕ್ಯದಲ್ಲಿ ಈ ಪ್ರಕಾರವಾಗಿ ನೋಡ್ತೇವೆ, ಯೇಸು ಸ್ವಾಮಿ ಯಾಕೆ ಬಂದಿದ್ದಾರೆ.
ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ ಹೊರತು ಮತ್ತಾವುದಕ್ಕೂ ಬರುವುದಿಲ್ಲ. ನಾನಾದರೂ ಅವುಗಳಿಗೆ ಜೀವವು ಇರಬೇಕೆಂತಲೂ ಅದು ಸಮೃದ್ಧಿಯಾಗಿ ಇರಬೇಕೆಂತಲೂ ಬಂದೇನೆ. ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನಾನು ಯಾಕೆ ಬಂದಿದ್ದೇನೆ? ಜೀವ ಉಂಟು ಮಾಡುವುದಕ್ಕೆ, ಸಮೃದ್ಧಿಯಾದ ಜೀವ ಉಂಟು ಮಾಡುವುದಕ್ಕೆ ಬಂದಿದ್ದೇನೆ. ನೋಡಿ, ಕಳ್ಳ ಸೈತಾನ ಯಾಕೆ ಬಂದಿದ್ದಾನೆ? ಕದ್ದುಕೊಳ್ಳುವುದಕ್ಕೆ, ಕೊಯ್ಯುವುದಕ್ಕೆ, ಹಾಳು ಮಾಡುವುದಕ್ಕೆ ಬಂದಿದ್ದಾನೆ. ಜೀವಿತವನ್ನು ಕದ್ದುಕೊಳ್ಳುವುದಕ್ಕೆ, ಜೀವಿತದಲ್ಲಿರುವಂಥದ್ದನ್ನು ಕದ್ದುಕೊಳ್ಳುವುದಕ್ಕೆ, ಹಾಳು ಮಾಡುವುದಕ್ಕೆ, ಕೊಯ್ದು ಹಾಕುವುದಕ್ಕೆ, ಸಂಬಂಧಗಳನ್ನು ಮುರಿದು ಹಾಕುವುದಕ್ಕೆ, ದೇವರೊಂದಿಗಿನ ಸಂಬಂಧ ಹಾಳು ಮಾಡುವುದಕ್ಕೆ. ಆದರೆ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನಾನು ನಿಮಗೆ ಜೀವ ಉಂಟು ಮಾಡಲಿಕ್ಕೆ ಅಥವಾ ನಿಮಗೆ ಜೀವ ಇರಬೇಕೆಂತ, ಸಮೃದ್ಧಿಯಾದ ಜೀವ ಇರಬೇಕಂತ ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ. ಒಂದು ಆತ್ಮಿಕ ಜೀವಿತದಲ್ಲಿ ಅಥವಾ ಆತ್ಮಿಕ ಜೀವಿತದಲ್ಲಿ ಒಂದು ಸಮೃದ್ಧಿಯಾದ ಜೀವಿತ ಇರಬೇಕು, ತುಂಬಿ ತುಳುಕುವಂಥ ಒಂದು ಆತ್ಮಿಕ ಜೀವಿತ, ಸಮೃದ್ಧಿಯಾದ ಆತ್ಮಿಕ ಜೀವಿತ ಇರಬೇಕೆಂದು ಬಂದಿದ್ದೇನೆ ಎಂಬುದಾಗಿ ಸ್ವಾಮಿ ಹೇಳುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಯೋಹಾನನ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಅದರ ನಲವತ್ತಾರನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ನನ್ನನ್ನು ನಂಬುವ ಒಬ್ಬನಾದರೂ ಕತ್ತಲಲ್ಲಿ ಇರಬಾರ್ದು ಇರಬಾರದೆಂದು ನಾನು ಲೋಕಕ್ಕೆ ಬೆಳಕಾಗಿ ಬಂದಿದ್ದೇನೆ. ನೋಡಿ, ಈ ಲೋಕವೆಲ್ಲ ಕತ್ತಲೆಯಲ್ಲಿ ಇದೆ. ಈಗ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನನ್ನನ್ನು ನಂಬುವ ಒಬ್ಬನಾದರೂ ಕತ್ತಲೆಯಲ್ಲಿ ಇರಬಾರದೆಂದು ಲೋಕಕ್ಕೆ ಬೆಳಕಾಗಿ ಬಂದಿದ್ದೇನೆ. ಯಾವಾಗ ಯೇಸು ನಮ್ಮ ಹೃದಯದಲ್ಲಿ ಬರ್ತಾರೆ ಆಗ ನಮಗೆ ಬೆಳಕಿನ ಅನುಭವ ಉಂಟಾಗ್ತದೆ. ಯಾವಾಗ ಯೇಸು ನಮ್ಮ ಹೃದಯಕ್ಕೆ ಬರ್ತಾರೆ ಆಗ ನಮಗೆ ಬೆಳಕು ಉಂಟಾಗ್ತದೆ. ನೋಡಿ, ಕ್ರಿಸ್ಮಸ್ ಏನಾಗ್ತದೆ, ಏನು ಸೂಚಿಸ್ತದೆ? ಬೆಳಕು ನಮ್ಮ ಹೃದಯಕ್ಕೆ ಬಂದಿದೆ, ಲೋಕಕ್ಕೆ ಬೆಳಕು ಬಂದಿದೆ ಎಂಬುದನ್ನು ಕ್ರಿಸ್ಮಸ್ ಸೂಚಿಸ್ತದೆ. ಯಾವಾಗ ಯೇಸು ನಮ್ಮ ಹೃದಯಕ್ಕೆ ಬಂದಿದ್ದಾರೆ, ನಿಜವಾಗಿ ಆತ್ಮಿಕ ಬೆಳಕಿನಲ್ಲಿ ನಾವು ನಡೆಯುವಂಥವರಾಗಿರುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಯೋಹಾನನ ಸುವಾರ್ತೆ ಅದರ ಹದಿನೆಂಟನೇ ಅಧ್ಯಾಯ ಮೂವತ್ತೇಳನೇ ವಾಕ್ಯಕ್ಕೆ ಬರುವಂಥ ಸಮಯದಲ್ಲಿ ಅಲ್ಲಿ ನಾವು ಈ ಪ್ರಕಾರವಾಗಿ ನೋಡುವಂಥವರಾಗಿದ್ದೇವೆ. ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನಾನು ಸತ್ಯದ ವಿಷಯದಲ್ಲಿ ಸಾಕ್ಷಿ ಹೇಳುವುದಕ್ಕೋಸ್ಕರ ಹುಟ್ಟಿದವನು. ಸತ್ಯದ ಸಾಕ್ಷಿ, ದೇವರೇ ಸತ್ಯ. ಯೇಸು ಸ್ವಾಮಿ ಹೇಳಿದ್ದಾರೆ, ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರೂ ತಂದೆಯ ಬಳಿಗೆ ಹೋಗುವುದಿಲ್ಲ. ಹಾಗಾದರೆ ಮತ್ತೆ ಕೂಡ ವಾಕ್ಯದಲ್ಲಿ ನೋಡ್ತೇವೆ, ನಿನ್ನ ವಾಕ್ಯವೇ ಸತ್ಯವು. ಹಾಗಾದರೆ ಯೇಸು ಸ್ವಾಮಿ ಸತ್ಯದ ಸಾಕ್ಷಿಯಾಗಿ ಲೋಕಕ್ಕೆ ಬಂದಿದ್ದಾರೆ ಎಂಬುದಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಒಂದು ಯೋಹಾನ ಮೂರರ ಎಂಟರಲ್ಲಿ ನಾವು ನೋಡ್ತೇವೆ, ಸೈತಾನನ ಕ್ರಿಯೆಗಳನ್ನು ಲಯ ಮಾಡುವುದಕ್ಕೋಸ್ಕರ ಯೇಸು ಸ್ವಾಮಿ ಲೋಕಕ್ಕೆ ಬಂದಿದ್ದಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಸೈತಾನನ ಕ್ರಿಯೆಗಳು ಬಹಳಷ್ಟು ನಾವು ನೋಡ್ತಾ ಇದ್ದೇವೆ. ಈ ಲೋಕದಲ್ಲಿ ಎಲ್ಲ ದುಷ್ಕೃತ್ಯಗಳನ್ನು, ಮನುಷ್ಯನನ್ನು ಹಾಳು ಮಾಡುವ ಎಲ್ಲ ಕೆಲಸಗಳನ್ನು ಮಾಡುವಂಥವು ಸೈತಾನ. ಅವನ ಬಂಧನದಲ್ಲಿ ಸಿಕ್ಕಿ ಸಿಕ್ಕಿ ಹಾಕಿಕೊಂಡಿರುವವನಿಗೆ ಕಣ್ಣು ಕಾಣಿಸುವುದಿಲ್ಲ, ಕಿವಿ ಕೇಳಿಸುವುದಿಲ್ಲ, ದೇವರು ಯಾರು ಎಂಬುದು ಗೊತ್ತಾಗುವುದಿಲ್ಲ. ಆದರೆ ಸೈತಾನ ಕ್ರಿಯೆಗಳನ್ನು ಲಯ ಮಾಡುವುದಕ್ಕೋಸ್ಕರ ಯೇಸು ಸ್ವಾಮಿ ಲೋಕಕ್ಕೆ ಬಂದಿದ್ದಾರೆ. ಅದಕ್ಕಾಗಿ ಅವರು ಭೂಮಿಯಲ್ಲಿದ್ದಾಗ ದೆವ್ವಗಳನ್ನು ಬಿಡಿಸುವಂಥ, ದೆವ್ವಗಳಿಂದ ಜನರಿಗೆ ಬಿಡುಗಡೆ ಕೊಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಮತ್ತು ತನ್ನ ಶಿಷ್ಯರಿಗೆ ನೀವು ದೆವ್ವಗಳನ್ನು ಬಿಡಿಸಿರಿ ಎಂಬುದಾಗಿ ಅಪ್ಪಣೆ ಕೊಟ್ಟಿದ್ದಾರೆ ಎಂಬುದಾಗಿ ನಾವು ನೋಡುವಂಥವರಾಗಿದ್ದೇವೆ. ಇನ್ನು ಯೋಹಾನ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಮೂವತ್ತೊಂಬತ್ತನೇ ವಾಕ್ಯದಲ್ಲಿ ಈ ಪ್ರಕಾರವಾಗಿ ನೋಡ್ತೇವೆ. ಆಗ ಯೇಸು, ನಾನು ನ್ಯಾಯ ತೀರ್ಪಿಗಾಗಿ ಲೋಕಕ್ಕೆ ಬಂದಿದ್ದೇನೆ, ಆ ತೀರ್ಪು ಏನೆಂದರೆ ಕಣ್ಣಿಲ್ಲದವರಿಗೆ ಕಣ್ಣು ಬರುವವು, ಕಣ್ಣಿದ್ದವರು ಕಣ್ಣಿದ್ದವರು ಕುರುಡರಾಗುವವರು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರ. ಹಾಗಾದರೆ ಒಂದು ನ್ಯಾಯ ತೀರ್ಪಿಗಾಗಿ ಮೊದಲು ನಾವು ನೋಡಿದ್ದೇವೆ, ಯೇಸು ಸ್ವಾಮಿ ನ್ಯಾಯ ತೀರ್ಪಿಗೆ ಬರಲಿಲ್ಲ. ಅಂದರೆ ಅವರ ಮೊದಲ ಬರುವಿಕೆ ನ್ಯಾಯ ತೀರ್ಪಿಗಾಗಿ ಅಲ್ಲ, ರಕ್ಷಣೆಗಾಗಿ ಬಂದಿದ್ದು. ಆದರೆ ಮತ್ತೊಂದು ರೀತಿಯಲ್ಲಿ ಒಂದು ನ್ಯಾಯ ತೀರ್ಪು ಉಂಟಾಗ್ತದೆ. ಅನೇಕರು ನಮಗೆ ಕಣ್ಣು ಕಾಣಿಸ್ತದೆ ಅಂತ ಹೇಳುವವರಿದ್ದಾರೆ, ಅವರ ಕಣ್ಣು ಮುಚ್ಚಲ್ಪಟ್ಟಿರ್ತದೆ. ಅನೇಕರು ಕುರುಡರಾಗಿರ್ತಾರೆ, ದೇವರು ಅವರ ಕಣ್ಣುಗಳನ್ನು ತೆರೆಯುವಂಥವರಾಗಿದ್ದಾರೆ. ಆದರೆ ಯೇಸು ಇನ್ನೊಮ್ಮೆ ಬರ್ತಾರೆ, ಆಗ ಅವರು ಲೋಕಕ್ಕೆ ನ್ಯಾಯಾಧಿಪತಿಯಾಗಿ ಬರುವವರಾಗಿದ್ದಾರೆ ಎಂಬುದಾಗಿ. ಹಾಗಾಗಿ ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಯೇಸು ಯಹೂದ್ಯರ ರಾಜನಾಗಿ ಹುಟ್ಟಿದ್ದಾರೆ ನಿಜ. ಅವರು ಪ್ರವಾದಿಯಾಗಿಯೂ ಯಾ ಮಹಾಯಾಜಕರಾಗಿಯೂ ರಾಜನಾಗಿಯೂ ಹುಟ್ಟಿದರು. ನೋಡಿ, ಅವರಿಗೆ ಕಾಣಿಕೆಗಳನ್ನು ಚಿನ್ನ, ಧೂಪ, ರಕ್ತಬೋಳವನ್ನು ಕಾಣಿಕೆಯಾಗಿ ತಂದು ಅರ್ಪಿಸಲಾಯಿತು. ದೇವದೂತರು ಹೇಳ್ತಿದ್ದಾರೆ, ಲೋಕಕ್ಕೆಲ್ಲ ದೊಡ್ಡ ಸಂತೋಷದ ವಾರ್ತೆಯನ್ನು ನಿಮಗೆ ಹೇಳ್ತಾ ಇದ್ದೇನೆ, ಜನರಿಗೆಲ್ಲ ದೊಡ್ಡ ಸಂತೋಷದ ಮಹಾ ಸಂತೋಷದ ಶುಭ ವರ್ತಮಾನವನ್ನು ನಿಮಗೆ ಸಾರ್ತಾ ಇದ್ದೇನೆ. ಏನಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನ. ಲೋಕಕ್ಕೆಲ್ಲ ದೊಡ್ಡ ಸಂತೋಷದ ವಾರ್ತೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನೋಡಿ, ಅವರು ಯಾಕೆ ಬಂದರು? ಸೇವೆ ಮಾಡಿಸ್ಕೊಳ್ಳಿಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೆ ಬಂದರು. ಎಲ್ಲರಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಬಂದರು, ನೀತಿವಂತರನ್ನಾಗಿ ಮಾಡುವುದಕ್ಕೆ ಬಂದರು. ನಾವು ನೋಡ್ತಾ ಇದ್ದೇವೆ, ನಮ್ಮೆಲ್ಲರ ಪಾಪಗಳನ್ನು ಹೊತ್ತು ತೀರಿಸುವುದಕ್ಕಾಗಿ ಬಂದರು. ನೋಡಿ, ಅವರು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ ಬಂದರು, ಎಲ್ಲರನ್ನ ನ್ಯಾಯ ತೀರ್ಪಿನಿಂದ ತಪ್ಪಿಸುವುದಕ್ಕಾಗಿ ಬಂದರು, ದೈವಿಕ ಸಂತೋಷ ಸಮಾಧಾನ ಕೊಡುವುದಕ್ಕಾಗಿ ಬಂದರು, ಸಮೃದ್ಧಿಯಾದ ಆತ್ಮಿಕ ಜೀವಿತವನ್ನು ಕೊಡುವುದಕ್ಕಾಗಿ ಬಂದರು. ತನ್ನನ್ನು ನಂಬಿದ ಒಬ್ಬನೂ ಕೂಡ ಕತ್ತಲೆಯಲ್ಲಿ ನಡೆಯದೆ ಬೆಳಕಿನಲ್ಲಿ ನಡೆಯುವುದಕ್ಕಾಗಿ ಅವರು ಈ ಲೋಕಕ್ಕೆ ಬಂದರು. ಮಾತ್ರವಲ್ಲ, ತನ್ನ ನಂಬಿದಂಥ ಪ್ರತಿಯೊಬ್ಬರು ಕಡೆಯ ದಿನದಲ್ಲಿ ಎದ್ದು ಬರಬೇಕೆಂದು ಅವರು ಈ ಲೋಕಕ್ಕೆ ಬಂದಿದ್ದಾರೆ. ಹಾಗಾಗಿ ಕ್ರಿಸ್ಮಸ್ ಕಾಲದಲ್ಲಿ ಯೇಸು ಸ್ವಾಮಿ ಯಾಕೆ ಲೋಕಕ್ಕೆ ಬಂದಿದ್ದಾರೆ ಎಂಬುದನ್ನು ತಿಳಿದುಕೊಂಡು ಆ ಯೇಸುವಿಗೆ ನಮ್ಮ ಹೃದಯದಲ್ಲಿ ನಾವು ಸ್ಥಳ ಕೊಡೋಣವ. ನಮ್ಮ ಹೃದಯದಲ್ಲಿ ಯೇಸುವಿಗೆ ಸ್ಥಳ ಕೊಡುವಾಗ ಆ ಸ್ಥಳ ಕೊಡುವ ದಿನ ಕ್ರಿಸ್ಮಸ್ ದಿನವಾಗಿರುತ್ತದೆ. ಅಂದಿನಿಂದ ಯೇಸು ಕ್ರಿಸ್ತನ ಮರಳಿ ಬರೋಣದವರೆಗೆ ಈ ಲೋಕದಲ್ಲಿ ಜೀವಿಸುವ ಎಲ್ಲ ದಿನಗಳಲ್ಲಿಯೂ ನಮಗೆ ಕ್ರಿಸ್ಮಸ್ ಹಬ್ಬವೇ ಆಗಿರುತ್ತದೆ. ಪ್ರತಿದಿನ ಕ್ರಿಸ್ಮಸ್, ವರ್ಷಕ್ಕೊಮ್ಮೆ ಮಾತ್ರ ಕ್ರಿಸ್ಮಸ್ ಆಗಿರದೆ ಯೇಸುವನ್ನು ಸ್ವೀಕಾರ ಮಾಡಿದ ದಿನದಿಂದ ನಮ್ಮ ಆಯುಷ್ಕಾಲವೆಲ್ಲ ನಮಗೆ ಕ್ರಿಸ್ಮಸ್ ಹಬ್ಬವಾಗಿರುತ್ತದೆ. ಹಾಗಾಗಿ ದೇವರ ಕರಗಳಲ್ಲಿ ಒಪ್ಪಿಸಿಕೊಡೋಣ. ದೇವರ ವಾಕ್ಯ ಹೇಳ್ತದೆ, ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ, ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದ ಉಂಟಾಗುವ ಆನಂದವೇ ಅದು ದೇವರ ರಾಜ್ಯವಾಗಿದೆ. ದೇವರ ಕರಗಳಲ್ಲಿ ಒಪ್ಪಿಸಿ ನಾವು ಪ್ರಾರ್ಥನೆ ಮಾಡೋಣ. ಮಹಾಪರಿಶುದ್ಧನಾಗಿರುವ ತಂದೆಯಾಗಿರುವ ದೇವರೇ, ಈ ಕ್ರಿಸ್ಮಸ್ ಕಾಲದಲ್ಲಿ ನೀನು ಯಾಕೆ ಲೋಕಕ್ಕೆ ಬಂದಿದ್ದಿ ಎಂಬಂಥ ವಾರ್ತೆಯನ್ನು, ದೇವರ ವಾಕ್ಯವನ್ನು ಕೇಳುವಂತೆ ಸಹಾಯ ಮಾಡಿದ್ದಿ. ವಾಕ್ಯ ಕೇಳಿದ ಪ್ರತಿಯೊಬ್ಬರು ಕತ್ತಲೆಯಲ್ಲಿ ನಡೆಯದೆ ಬೆಳಕಿನಲ್ಲಿ ನಡೆಯಬೇಕು. ಪ್ರತಿಯೊಬ್ಬರು ಸಮೃದ್ಧಿಯಾದ ಆತ್ಮಿಕ ಜೀವಿತ ಹೊಂದಿಕೊಳ್ಳಬೇಕು. ಎಲ್ಲರೂ ರಕ್ಷಣೆಯ ಸಂತೋಷವನ್ನು ಪಡೆದುಕೊಳ್ಳಬೇಕು. ಎಲ್ಲರೂ ಪವಿತ್ರಾತ್ಮವನ್ನು ಪಡೆದುಕೊಳ್ಳಬೇಕು. ಪ್ರತಿಯೊಬ್ಬರ ಹೃದಯದಲ್ಲಿ ಅಪ್ಪ, ಇದುವರೆಗೆ ಯಾರ ಹೃದಯದಲ್ಲಿ ನಿನಗೆ ಸ್ಥಳ ಕೊಟ್ಟಿಲ್ಲವೋ ಅವರು ತಮ್ಮ ಹೃದಯದಲ್ಲಿ ಸ್ಥಳವನ್ನು ಕೊಟ್ಟು ನಿಜವಾದಂಥ ಕ್ರಿಸ್ಮಸ್ ಸಂತೋಷವನ್ನು ಹೊಂದಿಕೊಳ್ಳುವುದಕ್ಕೆ ಮಾತ್ರವಲ್ಲ, ಜೀವನದ ಎಲ್ಲ ದಿನಗಳು ಕ್ರಿಸ್ಮಸ್ ದಿನಗಳಾಗಿರುವಂತೆ ನೀನು ಆಶೀರ್ವದಿಸು. ಹೌದು ಸ್ವಾಮಿ, ಲೋಕಕ್ಕೆಲ್ಲ ದೊಡ್ಡ ಸಂತೋಷದ ಸಂಗತಿ, ನೀನು ಲೋಕಕ್ಕೆಲ್ಲ ಅರಸನಾಗಿ ಆಳುವಿ. ಹೌದು ಸ್ವಾಮಿ, ಇವತ್ತು ನಮ್ಮ ಹೃದಯಗಳನ್ನು ಆಳುವಿ ಸ್ವಾಮಿ. ಆದರೆ ನೀನು ರಾಜಾದಿರಾಜನಾಗಿ ಅತಿ ಶೀಘ್ರದಲ್ಲಿ ಬರುವಂಥ ಕರ್ತನಾಗಿದ್ದಿ. ನಿನ್ನ ಕರಗಳಲ್ಲಿ ಪ್ರತಿಯೊಬ್ಬೊಬ್ಬರನ್ನು ಒಪ್ಪಿಸಿಕೊಟ್ಟಿದ್ದೇನೆ. ಹೌದು ಸ್ವಾಮಿ, ಈ ಕ್ರಿಸ್ಮಸ್ ಕಾಲದಲ್ಲಿ ಪ್ರತಿಯೊಬ್ಬರು ಪವಿತ್ರಾತ್ಮನ ಮೂಲಕ ಸಂತೋಷಿಸಲಿ, ಪವಿತ್ರಾತ್ಮನ ಸಂತೋಷದಲ್ಲಿ ಜೀವಿಸಲಿ. ಹೊಸ ವರ್ಷದಲ್ಲಿ ಸಂತೋಷದಿಂದ ದೇವರಾತ್ಮನ ಸಹಾಯದಿಂದ ಪ್ರವೇಶ ಮಾಡಿ ನಿನ್ನ ಒಳ್ಳೆಯ ಸಾಕ್ಷಿಗಳಾಗಿ ಜೀವಿಸಲಿಕ್ಕೆ ಸಹಾಯ ಮಾಡು. ಎಲ್ಲ ಮಹಿಮೆ ಘನತೆ ನಿನಗೆ ಉಂಟಾಗಲಿ, ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್. ಈ ಒಂದು ಕಾರ್ಯಕ್ರಮದಲ್ಲಿ ದೇವರ ವಾಕ್ಯದ ಸಂದೇಶವನ್ನು ಕೇಳಿದಂಥ ಪ್ರತಿಯೊಬ್ಬೊಬ್ಬರಿಗೆ ನನ್ನ ಪರವಾಗಿ, ಕುಟುಂಬದ ಪರವಾಗಿ, ಸಭೆಯ ಪರವಾಗಿ ಮತ್ತು aasare ಟಿವಿ ಪರವಾಗಿ ಮತ್ತೊಮ್ಮೆ ಕ್ರಿಸ್ಮಸ್ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ದೇವರು ಎಲ್ಲರನ್ನು ಆಶೀರ್ವದಿಸಲಿ.